ನಮಸ್ಕಾರ ಸ್ನೇಹಿತರೆ, ನೀವು ಗೃಹಿಣಿಯರಾಗಿದ್ದರೆ ಈ ಐದು ತಪ್ಪುಗಳನ್ನು ಮಾಡಲೇಬೇಡಿ. ಗೃಹಿಣಿ ಎಂದರೆ ಮನೆಯ ಹೃದಯ. ಆದರೆ ಹಲವಾರು ಬಾರಿ ಅವರು ಮಾಡುವ ಕೆಲವು ಸಣ್ಣ ತಪ್ಪುಗಳು ಅವರ ಸಂತೋಷವನ್ನೇ ಕಸಿದುಕೊಳ್ಳುತ್ತವೆ. ಮೊದಲ ತಪ್ಪು, ತಮ್ಮನ್ನು ಮರೆತುಕೊಳ್ಳುವುದು. ನೀವು ಖುಷಿಯಾಗಿದ್ದರೆ ಮಾತ್ರ ಮನೆ ಖುಷಿಯಾಗಿರುತ್ತದೆ. ಮನೆಯವರ ಖುಷಿಯ ಜೊತೆಗೆ ನಿಮ್ಮ ಖುಷಿಯನ್ನು ನೋಡಿಕೊಳ್ಳುವುದು ಬಹಳ ಮುಖ್ಯ. ಎರಡನೆಯ ತಪ್ಪು, ಹಣದ ವಿಷಯದಲ್ಲಿ ಅಜ್ಞಾನ. ಸ್ವಲ್ಪ ಉಳಿತಾಯ ಮಾಡಿ, ಹಣ ಹೇಗೆ ಕೆಲಸ ಮಾಡುತ್ತದೆ ಎಂದು ತಿಳಿದುಕೊಳ್ಳಿ. ನಂತರ ಮೂರನೆಯ ತಪ್ಪು ಬಹಳ ಮುಖ್ಯ, ತಮ್ಮ ಕೆಲಸದ ಮೌಲ್ಯ ಅರಿಯದೇ ಇರುವುದು. ಮನೆ ನಡೆಸುವುದು ಸುಲಭದ ಮಾತಲ್ಲ, ಅದು ಸಹ ಒಂದು ಮ್ಯಾನೇಜ್ಮೆಂಟ್. ನಾಲ್ಕನೇ ತಪ್ಪನ್ನು ತಿಳಿಯುವ ಮುಂಚೆ ಯಾರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಲ್ಕನೆಯ ತಪ್ಪು, ಹೊಸದನ್ನು ಕಲಿಯದೇ ಇರುವುದು. ಇಂದಿನ ಯುಗದಲ್ಲಿ ಜ್ಞಾನವೇ ಶಕ್ತಿ. ನಿಮ್ಮ ಮಕ್ಕಳಿಗೆ ಕಲಿಸುವುದರ ಜೊತೆ ನೀವು ಸಹ ಹೊಸದನ್ನು ಕಲಿಯಿರಿ. ಕೊನೆಯದಾಗಿ, ಗೃಹಿಣಿಯಾಗಿರುವುದು ಕೇವಲ ಕೆಲಸವಲ್ಲ, ಅದು ಒಬ್ಬ ನಾಯಕಿಯ ಪಾತ್ರ. ನೀವು ಮಾಡುತ್ತಿರುವಂತಹ ತಪ್ಪುಗಳನ್ನು ತಿಳಿದುಕೊಂಡು ನಿಮ್ಮ ಶಕ್ತಿಯನ್ನು ಅರಿತುಕೊಂಡು ಧೈರ್ಯವಾಗಿ ಮುನ್ನಡೆಯಿರಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.